ಇದು ಏನು ಕಟ್ ಮಾಡಂತ ಹೇಳ್ಯಾರ?
ಕಟ್ ಮಾಡ್ಕೊಂಡು ಬಾ ಅಂತಂದ್ರಿ ಸರ್ ಅವರು, ಕಾಲೇಜ್ ಮ್ಯಾನೇಜ್ಮೆಂಟ್ ಅವ್ರು.
ಯಾ ಯಾರು ಯಾರು ಹೇಳಿದ್ರು ಕಟ್ ಮಾಡ್ಕೊಂಡು ಬಾ ಅಂತ?
ಕಾಲೇಜ್ ಮ್ಯಾನೇಜ್ಮೆಂಟು ಮತ್ತು ಅಲ್ಲಿ ಮೂರು ಪೊಲೀಸ್ ಆಫೀಸರ್ ಟೈಪ್ಸ್ ಇದ್ದರು ಸರ್ ಅವರು. ಅವ್ರು ಅಂದ್ರಿ, ಕಟ್ ಮಾಡ್ಕೊಂಡು ಬಾ, ಆಮೇಲೆ ನೀವು ಪೇಪರ್ ಅಲೌ ಮಾಡ್ತೇವೆ ಅಂತ ಹೇಳಿದ್ರು ಸರ್.
ಇಲ್ಲ, ನಿಮ್ಮ ಒಬ್ಬರಿಗೆ ಹೇಳ್ಯಾರ ಏನು ಅಲ್ಲಿ ಬೇರೆಯವ್ರು ಯಾರ್ಯಾರು ಇದ್ರು ಅವ್ರಿಗೆ ಹೇಳ್ಯಾರ?
ಇಲ್ಲ ಸರ್, ನನಗೆ ಒಬ್ಬನಿಗೆ ಕಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಸರ್. ನಾ ಹೋಗಿನಲ್ಲಿ ಬಾಕಿ ಎಲ್ಲ ಚೆಕ್ ಮಾಡ್ಕೊಂಡು ನಾರ್ಮಲ್ ಹೋಗ್ತಾ ಇದ್ದೆ ನನ್ನ ಬಾಜುವಲ್ಲಿ ವಿದ್ಯಾರ್ಥಿಗಳು. ಬಟ್ ನನಗೆ ಸರಿ ನಿಂದ್ರಿಸಿ, ಹಿಂಗೆ ಕಟ್ ಮಾಡ್ಕೊಂಡು ಬಾ, ಇಲ್ಲೊಂದು ಪೇಪರ್ ಕೊಟ್ಬಿಡ್ಸಲ್ಲ ಅಂತಂದ್ರಿ ಸರ್.
ಹಾಂ.
ನಾನು ಅಂದಾರಿ ಸರ್, ನಿನ್ನ ಹಿಂಗೆ ಫಿಸಿಕ್ಸ್ ಕೆಮಿಸ್ಟ್ರಿಗೆ ಅಲೋ ಮಾಡಿದ್ರಿ, ಇವತ್ತು ಮ್ಯಾಥ್ಸಿಗೆ ಅಲೋ ಮಾಡ್ತಾ ಇಲ್ಲ ಅಂತಂದಾರಿ ಸರ್. ನಿನ್ನೆ ನಾವು ಪ್ರಾಪರ್ ಚೆಕಿಂಗ್ ಆಗಿಲ್ಲ, ಇವತ್ತು ಮಾಡ್ತಾ ಇದ್ದೀವಿ, ಇವತ್ತು ಕಟ್ ಕಟ್ ಮಾಡ್ಕೊಂಡು ಬಾ, ಇಲ್ಲ ಪೇಪರ್ ಕೊಡ್ ಕೊಡ್ಸಲ್ಲ ಅಂತಂದ್ರು. Full ten forty five minutes request ಮಾಡ್ದಾರೆ sir. ಅವ್ರು ಅಂದ್ರೆ, ನೀ ಹೆಂಗನ ಮಾಡಿ ತೆಕ್ ಇದು ಕಟ್ ಮಾಡ್ಕೊಂಡು ಬಾ, ಇಲ್ಲೋರು ಏನು ತೆಕ್ಕೊಂಡು ಬಾ ಅಂತ ಅಂದರು ಅವ್ರು. ನಾನು ಅಂದಾರಿ ಸರ್, ಹಂಗೆ ತೆಕ್ಕೊಂಡು ಬರ್ಲಿಕ್ಕೆ ಬರಲ್ಲ, ಫುಲ್ ರಿಕ್ವೆಸ್ಟ್ ಮಾಡಿದ್ರಿ ಸರ್. ಅವ್ರು ಬಿಟ್ಟಿಲ್ಲ ಸರ್. ಮ್ಯಾಥ್ಸ್ ಎಕ್ಸಾಮ್ ಮಿಸ್ ಆಯ್ತು.
ಎಷ್ಟು ಹೊತ್ತಿದ್ರಿ ಅಲ್ಲೇ?
ಟೆನ್ ಫೋರ್ಟಿ ಫೈವ್ ತನಕ ಅಲ್ಲೇ ಇದ್ದೀರಿ ಸರ್.
ಎಷ್ಟಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು?
ಟೆನ್ ಟ್ವೆಂಟಿ ಫೈವ್ ಬೆಲ್ ಆಗ್ತದೆ, ಫಸ್ಟ್ ಬೆಲ್ ಆಗ್ತದೆ, ಟೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಅದು ಇಪ್ಪ ಇಪ್ಪತ್ತು ನಿಮಿಷ ಅಲ್ಲೇ ಇದ್ದೀರಾ?
ಹೌದು ಸರ್, ಟೆನ್ ತರ್ಟಿಗೆ ಸ್ಟಾರ್ಟ್ ಆಗ್ತದೆ ಪೇಪರ್.
ಇದು ಏನು ಕಟ್ ಮಾಡಂತ ಹೇಳ್ಯಾರ?
ಕಟ್ ಮಾಡ್ಕೊಂಡು ಬಾ ಅಂತಂದ್ರಿ ಸರ್ ಅವರು, ಕಾಲೇಜ್ ಮ್ಯಾನೇಜ್ಮೆಂಟ್ ಅವ್ರು.
ಯಾ ಯಾರು ಯಾರು ಹೇಳಿದ್ರು ಕಟ್ ಮಾಡ್ಕೊಂಡು ಬಾ ಅಂತ?
ಕಾಲೇಜ್ ಮ್ಯಾನೇಜ್ಮೆಂಟು ಮತ್ತು ಅಲ್ಲಿ ಮೂರು ಪೊಲೀಸ್ ಆಫೀಸರ್ ಟೈಪ್ಸ್ ಇದ್ದರು ಸರ್ ಅವರು. ಅವ್ರು ಅಂದ್ರಿ, ಕಟ್ ಮಾಡ್ಕೊಂಡು ಬಾ, ಆಮೇಲೆ ನೀವು ಪೇಪರ್ ಅಲೌ ಮಾಡ್ತೇವೆ ಅಂತ ಹೇಳಿದ್ರು ಸರ್.
ಇಲ್ಲ, ನಿಮ್ಮ ಒಬ್ಬರಿಗೆ ಹೇಳ್ಯಾರ ಏನು ಅಲ್ಲಿ ಬೇರೆಯವ್ರು ಯಾರ್ಯಾರು ಇದ್ರು ಅವ್ರಿಗೆ ಹೇಳ್ಯಾರ?
ಇಲ್ಲ ಸರ್, ನನಗೆ ಒಬ್ಬನಿಗೆ ಕಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಸರ್. ನಾ ಹೋಗಿನಲ್ಲಿ ಬಾಕಿ ಎಲ್ಲ ಚೆಕ್ ಮಾಡ್ಕೊಂಡು ನಾರ್ಮಲ್ ಹೋಗ್ತಾ ಇದ್ದೆ ನನ್ನ ಬಾಜುವಲ್ಲಿ ವಿದ್ಯಾರ್ಥಿಗಳು. ಬಟ್ ನನಗೆ ಸರಿ ನಿಂದ್ರಿಸಿ, ಹಿಂಗೆ ಕಟ್ ಮಾಡ್ಕೊಂಡು ಬಾ, ಇಲ್ಲೊಂದು ಪೇಪರ್ ಕೊಟ್ಬಿಡ್ಸಲ್ಲ ಅಂತಂದ್ರಿ ಸರ್.
ಹಾಂ.
ನಾನು ಅಂದಾರಿ ಸರ್, ನಿನ್ನ ಹಿಂಗೆ ಫಿಸಿಕ್ಸ್ ಕೆಮಿಸ್ಟ್ರಿಗೆ ಅಲೋ ಮಾಡಿದ್ರಿ, ಇವತ್ತು ಮ್ಯಾಥ್ಸಿಗೆ ಅಲೋ ಮಾಡ್ತಾ ಇಲ್ಲ ಅಂತಂದಾರಿ ಸರ್. ನಿನ್ನೆ ನಾವು ಪ್ರಾಪರ್ ಚೆಕಿಂಗ್ ಆಗಿಲ್ಲ, ಇವತ್ತು ಮಾಡ್ತಾ ಇದ್ದೀವಿ, ಇವತ್ತು ಕಟ್ ಕಟ್ ಮಾಡ್ಕೊಂಡು ಬಾ, ಇಲ್ಲ ಪೇಪರ್ ಕೊಡ್ ಕೊಡ್ಸಲ್ಲ ಅಂತಂದ್ರು. Full ten forty five minutes request ಮಾಡ್ದಾರೆ sir. ಅವ್ರು ಅಂದ್ರೆ, ನೀ ಹೆಂಗನ ಮಾಡಿ ತೆಕ್ ಇದು ಕಟ್ ಮಾಡ್ಕೊಂಡು ಬಾ, ಇಲ್ಲೋರು ಏನು ತೆಕ್ಕೊಂಡು ಬಾ ಅಂತ ಅಂದರು ಅವ್ರು. ನಾನು ಅಂದಾರಿ ಸರ್, ಹಂಗೆ ತೆಕ್ಕೊಂಡು ಬರ್ಲಿಕ್ಕೆ ಬರಲ್ಲ, ಫುಲ್ ರಿಕ್ವೆಸ್ಟ್ ಮಾಡಿದ್ರಿ ಸರ್. ಅವ್ರು ಬಿಟ್ಟಿಲ್ಲ ಸರ್. ಮ್ಯಾಥ್ಸ್ ಎಕ್ಸಾಮ್ ಮಿಸ್ ಆಯ್ತು.
ಎಷ್ಟು ಹೊತ್ತಿದ್ರಿ ಅಲ್ಲೇ?
ಟೆನ್ ಫೋರ್ಟಿ ಫೈವ್ ತನಕ ಅಲ್ಲೇ ಇದ್ದೀರಿ ಸರ್.
ಎಷ್ಟಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು?
ಟೆನ್ ಟ್ವೆಂಟಿ ಫೈವ್ ಬೆಲ್ ಆಗ್ತದೆ, ಫಸ್ಟ್ ಬೆಲ್ ಆಗ್ತದೆ, ಟೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಅದು ಇಪ್ಪ ಇಪ್ಪತ್ತು ನಿಮಿಷ ಅಲ್ಲೇ ಇದ್ದೀರಾ?
ಹೌದು ಸರ್, ಟೆನ್ ತರ್ಟಿಗೆ ಸ್ಟಾರ್ಟ್ ಆಗ್ತದೆ ಪೇಪರ್.